Hi friends, welcome back to my channel. ಇದು ಲಾಸ್ಟ್ ಸಂಡೇ ರಾಮನವಮಿ ದಿನದ್ದು. ನಾವು ಸಂಡೇ ಇದ್ದಿದ್ದರಿಂದ ಲೇಟ್ ಆಯಿತು ಸ್ವಲ್ಪ. ನಾನು ಮತ್ತು ಧೃತಿ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಇತ್ತು, ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ತಿಂದ್ವಿ. ಅದಾದಮೇಲೆ ಮತ್ತೆ ಊಟನೂ ಇತ್ತು, ಪ್ರಸಾದ. ರಶ್ ಇತ್ತು, ಆದರೂ ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನನ್ನ ಫ್ರೆಂಡು ಸಿಕ್ಕಿದ್ರು, ಮತ್ತು ಗಾನ ಬಂದಿರಲಿಲ್ಲ. ಮತ್ತು ನಮ್ಮ ಮನೆಯವರು ಬಂದು ಲೇಟು ಲೇಟಾಯಿತು ಮತ್ತು ರಶ್ ಅಂದ್ಬಿಟ್ಟು ವಾಪಸ್ ಹೋಗಿದ್ರು. ನೋಡಿ, ತುಂಬ ಜನ ಇದ್ದರು, ಸಂಡೇ ಇದರಿಂದ ಜಾಸ್ತಿ ಜನ ಇದ್ದರು. ಅದಾದಮೇಲೆ ನೈಟು ಪಲ್ಲಕ್ಕಿ ಇದೆ, ಪಲ್ಲಕ್ಕಿ ಇತ್ತು. ಅದು ಎಲ್ಲಿ ಅಂದರೆ ದೊಡ್ಡನೆಕ್ಕುಂದಿ ಕೋದಂಡರಾಮ ಟೆಂಪಲ್ ಇದೆ ಅಲ್ಲಿ. ನಾವು ಯಾವಾಗೂ ನೈಟ್ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ತುಂಬ ಚೆನ್ನಾಗಿತ್ತು ಅದು. ನೈಟೆಲ್ಲ ಪಲ್ಲಕ್ಕಿ ಇದು ಮೆರವಣಿಗೆ ಇರುತ್ತೆ, ತುಂಬ ಮಾಡಿರ್ತಾರೆ. ಒಂದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತು ಮೇಲಿರುತ್ತೆ ಪಲ್ಲಕ್ಕಿ. ಎಲ್ಲ ದುಂಡು ಮಲ್ಲಿಗೆ ಹೂವಲ್ಲಿ ಎಷ್ಟು ಸ್ಮೆಲ್ ಗಮ್ ಅಂತ ಇತ್ತು ಅಂದರೆ ಸಖತ್ತಾಗಿತ್ತು. ಲೈಟಿಂಗ್ಸು ತುಂಬ ಚೆನ್ನಾಗಿತ್ತು. ಅವಾಗೂ ತುಂಬ ಜನ ಬಂದಿದ್ದರು. ನಾವು ಒಂದು ಟೆನ್ ತರ್ಟಿ ಹಂಗೆ ಮನೆ ಬಿಟ್ವಿ. ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಆರ್ಕೆಸ್ಟ್ರಾನೂ ಇತ್ತು ನೋಡಿ. ಗಾನ ಬೆಳಗ್ಗೆ ಹೋಗಿರಲಿಲ್ಲ ಅಂದ್ಬಿಟ್ಟು ಮತ್ತೆ ಅವಳು ಕರ್ಕೊಂಡೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ಜಾತ್ರೆ ಥರನೇ ಇತ್ತು. ನಾವು ಬೆಂಗಳೂರಲ್ಲಿ ಯಾವತ್ತೂ ಇಷ್ಟೊಂದು ದೊಡ್ಡದಾಗಿ ಜಾತ್ರೆ ಥರ ಇರೋದಕ್ಕೆ ಹೋಗಿರಲಿಲ್ಲ. ಬೆಳಗ್ಗೆ ಹೋಗಿ ಬರ್ತಾಯಿದ್ವಿ ಅಷ್ಟೇ. ಈ ಸಲ ನೈಟ್ ಹೋಗಿದ್ವಿ, ನೋಡೋಕ್ಕೂ ತುಂಬ ಖುಷಿ ಆಯಿತು. ತುಂಬ ಜನನೂ ಇದ್ದರು. ಜಾತ್ರೆಲೆಲ್ಲ ಹಳ್ಳೀಲಿ ಹೆಂಗೆ ಅದೇ ರೀತಿ ಎಲ್ಲ ಮಾರ್ತಾಯಿದ್ರು ನೋಡಿ. ಈ ಥರ ಎಲ್ಲ ಲೈಟಿಂಗ್ಸ್ ಹಾಕಿದರು. ನಾವಲ್ಲೆಲ್ಲ ನಾವು ಇನ್ನೂ ಸ್ವಲ್ಪ ಲೇಟಾಗಿ ಹೋಗಿದ್ರೆ ಆಗ್ತಾಯಿತ್ತು ನೋಡಿ. ಅವಾಗೆಲ್ಲ ಪಲ್ಲಕ್ಕಿನ ರೆಡಿ ಮಾಡ್ತಾಯಿದ್ರು. ಒಂದೊಂದು ಒಂದೊಂದು ಥರ ತುಂಬ ಡಿಫ್ರೆಂಟಾಗಿತ್ತು, ನೋಡೋಕ್ಕಷ್ಟು ಖುಷಿ ಆಯಿತು. ಎಲ್ಲ ನೋಡಿಕೊಂಡು ಏನೂ ಶಾಪಿಂಗ್ ಮಾಡಲಿಲ್ಲ, ಸುಮ್ಮನೆ ಒಂದು ರೌಂಡೆಲ್ಲ ನೋಡಿ ಅಲ್ಲಿ ರಂಗೋಲಿದು ಅಲ್ಲಿ ರಂಗೋಲಿ ಡಿಸೈನ್ ಎಲ್ಲ ಮಾಡ್ತಾರಲ್ಲ ಅದು ತೊಗೊಂಬಂದ್ವಿ. ನಮ್ಮ ಮನೆಯಲ್ಲಿ ಅಪಾರ್ಟ್ಮೆಂಟ್ ಇರೋದ್ರಿಂದ ಅಷ್ಟು ದೊಡ್ಡದಾಗಿ ರಂಗೋಲಿ ಬಿಡೋಕ್ಕಾಗಲ್ವಲ್ಲ, ಅದಕ್ಕೆ ಚಿಕ್ಕದಾಗಿ ಬಿಡೋಕ್ಕೆ ಅಂತ ತೊಗೊಂಬಂದ್ವಿ. ಈಗ ನನ್ನ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಅವರು ಇವಾಗ ಜಾತ್ರೆಲೆಲ್ಲ ಏನೂ ಕೇಳಲ್ಲ. ಮುಂಚೆ ಆದರೆ ಅದು ಏನಾದರೂ ಕೇಳೋರು, ಇಯರಿಂಗ್ಸು ಏನಾದರೂ ಡಿಫ್ರೆಂಟಾಗಿ ಏನಾದರೂ ನೋಡಿದ್ರೆ ಕೊಡಿಸ್ತಾ ಇದ್ವಿ. ಏನೂ ಆ ಥರ ಇರಲಿಲ್ಲ, ಅದೇ ನಾರ್ಮಲ್ ಇಯರಿಂಗ್ಸು, ಬ್ಯಾಂಗಲ್ಸು, ಕೆಲವು ಗಿಫ್ ಡೆಕೋರೇಷನ್ ಫ್ಲವರ್ಸು ಆ ಥರ ಎಲ್ಲ ಇದ್ವು. ಏನೂ ತೊಗೊಳ್ಳಿಲ್ಲ. ಅದಾದಮೇಲೆ ನಾವು ಹಂಗೆ ಮುಂದೆ ನಡ್ಕೊಂಡು ಬಂದ್ವಿ. ಅಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು. ಅದು ಏನಂದರೆ ಟೆನ್ ಓ ಕ್ಲಾಕ್ ಲೆವೆನ್ ಓ ಕ್ಲಾಕಿಗೆ ಮುಗಿಸ್ಬೇಕಾಗಿತ್ತು. ಪೊಲೀಸ್ನವರು ಅನೌನ್ಸ್ ಮಾಡಿಬಿಟ್ರು. ನಾವು ಹೋಗಿ ಒಂದೆರಡು ಮೂರು ಸಾಂಗ್ ಅಷ್ಟೇ ನೋಡಿದ್ದು, ತುಂಬ ಚೆನ್ನಾಗಿತ್ತು.
ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಪಲ್ಲಕ್ಕಿ ಎಲ್ಲ ನೋಡೋಕ್ಕಂತೂ ಅಷ್ಟೇ ಖುಷಿ ಆಗ್ತಾಯಿತ್ತು. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿತ್ತು. ಆದಷ್ಟು ಒಂದು ಲೆವೆನ್ ತರ್ಟಿವರೆಗೂ ಇತ್ತು, ನೋಡ್ಕೊಂಬಂದ್ವಿ. ನೋಡಿ ಇನ್ನೂ ರೆಡಿ ಆಗೋವು ಇದ್ವು. ಇದಾದಮೇಲೆ ಸ್ವಲ್ಪ ಹೊತ್ತು ಆರ್ಕೆಸ್ಟ್ರಾ ನೋಡ್ಕೊಂಡು ಬಂದ್ವಿ.
మల్లేశన్న దావత్ల పన్ను గాని పావట్ల టిల్లు అన్న దిగిందంటే దించక్ దించక్ దుంకాలా.
ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇಷ್ಟೇ ಈ ವ್ಲಾಗು. ಎಲ್ಲರಿಗೂ ರಾಮನವಮಿ ಶುಭಾಶಯಗಳು. ಸಾರಿ ಲೇಟಾಗಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.